ಆಗ ಅಲ್ಲಿ ಕೂತ ನೋಡಗ.
ಏ ರೊಕ್ಕ ಕೊಡ್ತಿಲ್ಲ ನಾಗ್ಯ? ಏ ಅಣ್ಣ ಇಲ್ಲ ಅಣ್ಣ, ಈಗ ಆಮೇಲೆ ಕೊಡ್ತೀನಿ.
ಯಾವ ಯಾವ ಕೊಡ ರೊಕ್ಕ? ಯಾವ ಕೊಡವ ರೊಕ್ಕ?
ಏ ಅಣ್ಣ, ಅಣ್ಣ ಆಮೇಲೆ ಕೊಡ್ತೀನಿ ಅಣ್ಣ.
ಯಾವ ಕೊಡವ? ಏಟ್ ಏಟ್ ದಿನ ಆಯ್ತು? ಏಟ್ ದಿನ ಆಯ್ತು ರೊಕ್ಕ ಕೊಟ್ಟ?
ಅಣ್ಣ ಈ ಕೈಯಾಗಿಲ್ಲ ಅಣ್ಣ. ಏ ಅಣ್ಣ ಆಮೇಲೆ ಕೊಡ್ತೀನಿ ಅಣ್ಣ, ಹೊಡಿಬೇಡ್ರಿ ಅಣ್ಣ.
ನಮ್ಗೆ ಗೊತ್ತಿಲ್ಲ.
ಏ ಅಣ್ಣ, ಏ ಅಣ್ಣ
ಎಷ್ಟು ದಿವಸ ಆಯ್ತು ರೊಕ್ಕ ತಗೊಂಡು?
ರೊಕ್ಕ ಕೊಡ್ ಜಲ್ದಿ.
ಇವಾಗಿಲ್ಲ, ಜಾತ್ರೆಗೆ ಜಾತ್ರೆ ಕೊಡ್ತೀನಿ ಅಣ್ಣ.
ನಾ ಕೊಡ್ತೀವಿ. ಏಟ್ ಎರಡು ವರ್ಷ ಆಯ್ತು ತಗೊಂಡು? ಹಾ, ಎರಡು ವರ್ಷ ಆಯ್ತು ತಗೊಂಡು.
ನಮ್ಮ ತಾಯಿಯವ್ರ ಕೇಳ ಅಣ್ಣ, ಜಾತ್ರೆ ಕೊಡ್ತೀನಿ ಅಣ್ಣ.
ಓ, ನೀವು ಕೊಡ್ತೀರೇನ್ರಿ? ಎರಡು ವರ್ಷ ಆಯ್ತು, ಬಡ್ಡಿ ಇಲ್ಲ ಗಂಟಿಲ್ಲ. ಹಾ,
ಜಾತ್ರೆ ಕೊಡ್ತೀನಿ ಅಣ್ಣ. ಅಣ್ಣ
ರೊಕ್ಕ ಕೊಡ್ತೀವಿ. ಏ, ಯಾವ ಯಾವಾಗಾರ ಕೊಡ್ತೀವಿ, ಒಂದು ಒಂದು ಬಡ್ಡಿ ಇಲ್ಲ ಏನಿಲ್ಲ. ಏಯ್ ಹೇಳು.
ಏ ಅಣ್ಣ ಜಾತ್ರೆ ಕೊಡ್ತೀನಿ ಅಣ್ಣ.
ಏ ಯಾ ಏಟ್ ಏಟ್ ಜಾತ್ರೆ ಹೋದು, ಏಟ್ ಜಾತ್ರೆ ಹೋದು? ಅಲ್ರಿ, ಎರಡು ಲಕ್ಷ ಕೊಟ್ಟು ಎರಡು ವರ್ಷ ಆಯ್ತು, ಬಡ್ಡಿ ಇಲ್ಲ ಗಂಟಿಲ್ಲ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾನೆ, ಮನಿಗೆ ಬಂದ್ರೆ ಕೀಲಿ ಹಾಕಿರ್ತದ. ಮತ್ ನಮ್ ರೊಕ್ಕ ಕೊಡೋದು ಯಾವಾಗ? ಏನ್ ಸುದ್ದಿ?
ನೋಡ್ರಿ ಅಮ್ಮ, ನಮ್ಮ ನಿಮ್ಮ ಜಗಳ ಇಲ್ಲ ಇಲ್ರಿ. ನಮ್ಮ ರೊಕ್ಕ ಕೊಡ್ರ ಕೊಟ್ಟು ಬಿಡ್ರಿ, ನಾವು ಹೋಗ್ಬಿಡ್ತೇವೆ.
ಕೊಡೋತನ ಒಂದ್ ಜರ ತಡ್ಕೋಬೇಕ್ರಿ.
ಇಸ್ಕೊಳಗ ಏನಂತ ಹೇಳಿ ಇಸ್ಕೊಂಡ್ರ? ಏ, ನೀ ಕೊಡ್ತೇನ್ ಬೇರೆ ರೊಕ್ಕ? ನೀ ಕೊಡ್ತಿ? ಹಾ, ಬ್ಯಾಂಡ್ ನಮಗ್ ಇರ್ತದ, ನೀ ಕೊಡ್ತಿ ರೊಕ್ಕ? ಬಡ್ಡಿ ಇಲ್ಲ ಗಂಟಿಲ್ಲ, ಎರಡು ವರ್ಷ ಗಟ್ಲೆ ಎರಡೆರಡು ಲಕ್ಷ ತಗೊಂಡ್ ಕೇಸಿಂದ. ಹಾ, ಇಸ್ಕೊಳಗ ಏನಂತ ಇಸ್ಕೊಂಡ ನಾವ? ಹಾ, ಏ ಮತ್ತ ಇಸ್ಕೊಳಗ ಏನಾರ ಒಂದ್ ಹೇಳಿ ಇಸ್ಕೊಳ್ಳೋದು, ಕೊಡಾಗ ಹಿಂಗ್ ಮಾಡೋದನ?
ಸಾಲ ಮುಡ್ತದನ?
ಏ ಮುದುಕಿ, ಏನ ಮಾತಾಡ್ತೀನಿ ನೀನು?
ನೋಡ್ತಮ್ಮ, ಈಗ ಹೊಡೆದ ಹೊಡೆದ್ರ ರೊಕ್ಕ ಮುಟ್ಟದಂಗ ಅಲ್ಲ. ಏನು ಹದಿನೈದು ಹದಿನೈದು ದಿನ ಟೈಮ್ ತಗೋ, ಹದಿನೈದು ದಿನದಾಗ ಬಂದು ನಿನ್ನ ರೊಕ್ಕ ಒಯ್.
ಏ ಎರಡು ವರ್ಷದ ಬರ ರೊಕ್ಕ ಇನ್ನು ಹದಿನೈದು ಹೆಂಗ್ ಬರ್ತಾವು?
ನಾವು ಏನಾರ ಮಾಡ್ತೇವ್ರಿ ಎರಡು ಹದಿನೈದು ದಿನದಾಗ. ನಿನ್ನ ರೊಕ್ಕ ಏನೈತಿ ಹೆಂಗಾರ ಮಾಡಿ ನಾವು ಕೊಡ್ತೇವೆ, ನಮಸ್ಕಾರ ಮಾಡ್ತೀನಿ, ಹೋಗಿಬಿಡ್ರಿ.
ನೋಡ್ರಿ ಅಮರ, ನೀವು ಹೇಳತ್ತ ಹೊಂಟೀನಿ. ಏನ ಹದಿನೈದು ದಿವಸ ರೊಕ್ಕ ಬರ್ಲಿಲ್ಲ ಅಂತ ತಿಳ್ಕೊಗ, ಈ ನನ್ನ ಮಗನ ಮಾತ್ರ ಬಿಡಂಗಿಲ್ಲ ಹೇಳ್ತೀನಿ ನಿಮ್ಮನ್ನ.
ಏ ಯಪ್ಪ ಹೊಡಿಬೇಡ ಯಪ್ಪ, ಹೊಡಿಬೇಡ ಬಿಡು.
ನೀನ್ ಬಿಡುದಿಲ್ಲ ನೀನು. ಲಾಸ್ಟ್ ಇದು ಲಾಸ್ಟ್ ಟೈಮಿಂಗ,
ಹದಿನೈದು ದಿನ ಬಿಟ್ಟು ಬರ್ತೀನಿ ರೀ ಹೇಳ್ತೀನಿ
ಹಾಂ ಹಾಂ ಕೊಡ್ತದ ಕೊಡ್ತದ ಬಿಡು, ಕೊಡ್ತದ ಬಿಡು, ಹೊಡಿಬೇಡ ಹೊಡಿಬೇಡ.
ಹದಿನೈದು ದಿವಸ ರೊಕ್ಕ ಸಿಗ್ಲಿಲ್ಲ ಗುದ್ದೆ ಬಿಡ್ತೀನಿ. ಮತ್ತೆ ಆಮೇಲೆ
ಹಾ ಬರ್ತೀನಿ.
ನೋಡ್ರಿ, ನಿಮ್ಮ ಮಾತಿಗೆ ಬೇರೆ ಮರ್ಯಾದೆ ಕೊಟ್ಟು ಹೊಂಟಿವ್ರಿ.
ಹಾಂ ಹಾಂ ಆಯ್ತಳಪ್ಪ ಹೋಗು.
ಯಾರ ದಿನ ಕೊಟ್ಟವ್ರು ಬಂದ್ ಜಡ್ದು ಹೋಗ್ಯಾರಂತಪ್ಪ ಅವನ್ನ.
ಎದಕ್ಕೆ ಮಾಡಿ ಯಪ್ಪ ಇಟ್ಟು ಸಾಲ? ಎಲ್ಲ ಊರು ಮಂದಿನ ಬಂದು ಕೇಸಿಂದ ಹಾಕಿ ಹಣೆ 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 ಹಾಕತ್ತಾರ. ಎಂದು ಕೊಡ್ತಿ ಸಾಲ? ಇನ್ನ ಹೊಳಸ್ಕೊಂಡ ಕುಂದ್ರದ ಹಂಗ? ಉಚ್ಚಿ ಕುಡಿದು ಸಾಲ ಮಾಡೋದು, ಉಚ್ಚಿ ಕುಡಿದು ಸಾಲ ಮಾಡೋದು.
ಆಯ್ ಹುಚ್ಚ ಅಂದ್ರೆ ಏನ?
ಅದನ್ನೆಲ್ಲ ಏನು ಕೇಳ್ತೀಯಪ್ಪ? ಹೋಗಿ ಒಳಗೆ ಹೇಳು ಹೇಳು, ಹಂಗೆ ಅದು ಹಾಕೋ ಹೋರಿ, ಏನು ಹಚ್ಚಿರಿ
ಅವ್ವ ಈಗ ಹೆಂಗೆ ಮಾಡೋದವ? ಅವ್ರ ಸಾಲದವ್ರು ಕಿರಿಕಿರಿ ಹಚ್ಚಾರ.
ಯಪ್ಪ? ಹೆಂಗೆ ಮಾಡಕ್ಕೆ ಏನದ? ನಿಮ್ಮ ಅಪ್ಪದೊಂದು ಅಲ್ಲಿ ಮನೆ ಅದ ಬಿಜಾಪುರದಾಗ, ಅದನ್ನ ಮಾರ್ಕೊಂಬಂದು ಕೇಸಿಂದ ಕೊಟ್ಬಿಡು ಅವ್ರ ಸಾಲ.
ಯಾಕೋ ಅಂತ ಕಷ್ಟ ಮಾಡ್ತೀನಿ.
ಹಾಂ
ಮನೆ ಕಡೆ ಹುಷಾರವ್ವ, ನಾ ಅವ್ರ ದೊಡ್ಡ ಅಂತ ಕಟ್ಕೊತೀನಿ.
ಹಾಂ ಹೋಯಪ್ಪ,
ಏ ಬ್ಯಾಡ ಹೋಗಲಿ,
ಏ ಬಾರಪ್ಪ, ಅವ್ರ ರೊಕ್ಕ
ಮಾರ್ಕೇಸಿಂದ ರೊಕ್ಕ
ಬ್ಯಾಡ ಹೋಗಲಿ.
ಮಾರಿ ಡೊಳ್ಳು ಮಾರಿ ಬಂದು ರೊಕ್ಕ ಕೊಡುವವರು ಮತ್ತ ಅದಿಟ್ಟು ಅಲ್ಲೇ ಕುಡ್ದು ಬಿದ್ದಿ.
ತೊಗೊಂಬಾಪ ಹೊಂಟು. ಹ್ಞೂ.
ನೋಡ್ರಿ ಯಜಮಾನ್ರ, ನಮ್ಗೆ ಜರ ತ್ರಾಸ ಐತ್ರಿ, ಮನಿ ಖಾಲಿ ಮಾಡ್ರಿ, ನಾವು ಮನಿ ಮಾರೋರ್ರಿ.
ಒಮ್ಮಿಂದ ಮನೆ ಮನೆ ಖಾಲಿ ಮಾಡಿದ್ರೆ ಎಲ್ಲಿ ಹೋಗುದ್ರಿ? ನಾವು ಐದು ವರ್ಷದಿಂದ ಇಲ್ಲೇ ಅದೀವಿ.
ನೀವು ಸ್ವಲ್ಪ ಸುಮ್ಮನಿರು, ನಾ ಎಲ್ಲ ದೊಡ್ಡ ಕೂಡ ಮಾತಾಡ್ತೇನೆ. ಯಜಮಾನ್ರ, ಒಮ್ಮಿಂದೊಮ್ಮೆ ಮನೆ ಬಿಡಂದ್ರೆ ಹೆಂಗೆ ಆಗ್ತೀರಿ? ನನಗೂ ಹೆಂಡ್ರು ಅದಾರ, ಮಕ್ಳು ಅದಾರ, ಎಲ್ಲರೂ ಹೋಗ್ಬೇಕು, ಸೆಟ್ಲ್ ಆಗ್ಬೇಕಲ್ಲ.
ಈಗ ನಮಗೂ ತ್ರಾಸ ಐತಿ, ಈಗ ಎರಡ್ ಲಕ್ಷ ಕೊಡ್ರಿ, ಮನಿ ಲೀಸ್ ಮಾಡ್ಕೊರಿ, ದುಡ್ಡು ಕೊಟ್ಟು ನಮ್ಮ ಮನಿ ಖಾಲಿ ಮಾಡ್ರಿ.
ನೀವು ಹೇಳ್ದಂಗೆ ಎರಡು ಲಕ್ಷ ರೂಪಾಯಿ ಒಂದು ಹದಿನೈದು ಇಪ್ಪತ್ತು ದಿವಸ ಟೈಮ್ ಕೊಡ್ರಿ, ರೆಡಿ ಮಾಡಿ ಕೊಡುತ್ತೀನಿ.
ಏಯಪ್ಪ, ಏನಾಯ್ತಯಪ್ಪ?
ಎಲ್ಲಿ ಆಸ್ತಿನೇ ಇಲ್ಲ ನಮ್ದು?
ವಿಜಯಪುರದಾಗ ಇಟ್ಟು ಇತ್ತಪ್ಪ.
ಹ್ಮ್
ಅವ ನಿಮ್ಮಪ್ಪ ಮಾರಕ್ ಹೋಗಿ ಆ ಕಡೆ ಕಲಾಸ ಅದ.
ಕಲಸ ಅದ ಹೆಂಗ?
ಹ್ಞೂ, ಗಾಡಿ ಆಕ್ಸಿಡೆಂಟ್ ಆಗಿ. ನಾವು ಹತ್ತು ಹದಿನೈದು ವರ್ಷ ಆತು ಆ ಕಡೆ ಹೋಗೇ ಇಲ್ಲ.
ಹಾ.
ಅದು ಐತೇನು ಹೋಗ್ಯದ ಏನು ಮಾಡೈತೆ ನಂಗೆ ಗುರ್ತ ಇಲ್ಲ.
ಎಲ್ಲೈತಿ ಬಿಜಾಪುರ ಜಾಗ ಅದು?
ಅಲ್ಲಿ ಎಲ್ಲೇ ಗ್ಯಾಂಗ್ ಬಾವಡಿ ಅತ್ತಪ್ಪ.
ನೀವು ಹೋಗಿಲ್ಲನು?
ನಾವು ಹೋಗಿಲ್ಲಪ್ಪ, ನೋಡಿಲ್ಲ. ಅನ್ನೋದ ಕೇಳೀನಿ. ಹೋಗಿ ಅಲ್ಲೇ ನಿಮ್ಮ ಮುತ್ತೆ ಕೊಟ್ಟು ಬಿಟ್ಟಾನ ಬಾಡ್ಗೆ, ಬಾಡ್ಗೆ ಅದಾರತ್ತ. ನಾನು ಹೋಗಿಲ್ಲಪ್ಪ, ಕೇಳಿಲ್ಲ ಅದನ್ನು. ಐತಿ ಜಾಗ ಐತಿ, ಅಲ್ಲೆಲ್ಲೇ ಬಾಡ್ಗೆ ಕೊಟ್ಟಾರ.
ನಾ ಹೋಗಿ ಬರ್ಲೇನ?
ಬ್ಯಾಡಪ್ಪ, ನೀನು ಒಬ್ಬನೇ ಅದಿದಿ, ನಿಮ್ಮ ಅಪ್ಪನು ಮಾರಕ್ಕೆ ಹೋಗಿ ಕೇಸಿಂದ ಆ ಕಡೆ ಹೋದ. ಅಲ್ಲೇನು ಹೋಗೋದು ಬೇಡ ಬಿಡೋದು ಬೇಡ, ಅದನ್ನು ಬಿಟ್ಟು ಬಿಡು ಆ ಕಡೆ ಆಸೆನೆ.
ನಾ ಹೋಗಿ ಬರ್ತೀನಿ ತಗೋ, ತರ್ತೀನಿ ಜಾಗ ಅದು.
ಹಂಗಾರೆ ಹೋಗಿ ಬಾಯಪ್ಪ, ನೋಡ್ಕೊಂಬಾ.
ಹ್ಞೂ ಅವಾಗ ಹೇಳು ರೊಕ್ಕ.
ಹ್ಞೂ ಹಾಂ ಹಾಂ
ಸಂಗಟ ಬಾಯಪ್ಪ.
ಹಾಂ, ನಮ್ಮ ಜಾಗದೆಲ್ಲ ಕೇಳ್ಕೊಂಡ್ ಬರ್ತೀನ.
ಹ್ಞೂ ಹೋಗಿ ಬಾಯಪ್ಪ. ಹಾಂ ಹಾಂ ಹೋಗಿ ಬಾ ಹೋಗಿ.
ಟೇಬಲ್ ಆಗ್ತದ ಅಣ್ಣ? ಟೇಬಲ್ ಬಸ್ನಾಗ ಕುಂದ್ರಾಗ ಸೀಟ್ ಇಲ್ಲ, ಅದಕ್ಕೆ ಮೈಯಿಂದ ಸೀಟ್ ತಂದಿನ. ಏನ್ ಗಂಡ ಮಕ್ಳಿಗೆ ಸೀಟ್ ಸಿಗೋಲ್ಲ. ಸ್ಟ್ರೈಕ್ ಮಾಡೋರ್ದ ಮುಂದಿನವ್ರು ನಾವು ಗಂಡ ಮಕ್ಳು ಫ್ರೀ ಮಾಡ್ಬೇಕಂತ ಹೇಳಿ ಮಾಡು. ಅಖಿಲ ಕರ್ನಾಟಕ ಗಂಡಸರ ಸಂಘದಿಂದ ನಾ ಬಂದೀನಿ. ಎಲ್ಲ ಸೇರಿ ಇನ್ನೊಂದ್ಸಲ ಮಾಡೋಣ, ನಮಗೂ ಬಸ್ ಫ್ರೀ ಬೇಕು. ಏನಂತೀವ? ಆ ಹಾ ಅವಿ, ಈ ಸಿದ್ದಾಪುರ್ ಮೂರನೇ ಕೃಷ್ಣಪ್ಪವ್ರ ಮನೆ ಗೊತ್ತ ನಿನಗೆ? ಗೊತ್ತಿಲ್ಲ ಅಣ್ಣ. ಇಲ್ಲಿ ಸಿದ್ದಾಪುರ್ ಮೂರನೇ ಕೃಷ್ಣಪ್ಪವ್ರ ಮನೆ ಗೊತ್ತನ್ರಿ ನಿಮ್ಗೆ?
ಮೂರನೇ ಕೃಷ್ಣಪ್ಪರ ಮನೆ ಗೊತ್ತ್ರಿ, ಬರ್ರಿ ಹೇಳ್ ಬರ್ರಿ ಹೇಳ್ತ ಬರ್ರಿ ಬರ್ರಿ ಕುಂದ್ರಿ ಕುಂದ್ರಿ ಹೇಳ್ತೀನಿ, ಕುಂತ್ರಿ ಹೇಳ್ತೀನಿ ನಾ, ಕುಂದ್ರಿ.
ಹ್ಞೂ ರೀ, ಗೊತ್ತ್ರಿ, ಬರ್ರಿ ತೋರಿಸ್ತೀರೇನ್ರಿ? ಯಾಕ್ರಿ ಅಣ್ಣ ಕೂತ್ರ ಹೇಳ್ತೀರೇನ್ರಿ?
ಎಲ್ಲಿಂದ ಬಂದ್ನಿ?
ಬಾಗೇಡಿ ರೀ.
ಬ್ಯಾಗಡಿ ಬಂದೆ.
ಹ್ಞೂ ಹಾಂ, ಬಸ್ ಸ್ಟ್ಯಾಂಡ್ದಾಗ ಹೇಳಿದ್ರಿ.
ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿದಿ. ಬಸ್ ಸ್ಟ್ಯಾಂಡಿಂದ ಅಲ್ಲಿ ಸೀದಾ ಬಂದ್ರೆ ಬಸವ ಸರ್ಕಲ್.
ಹಾಂ, ಐತಲ್ರಿ.
ಹಾಂ, ಆ ಸರ್ಕಲ್ ಬಂದು, ಆ ಸರ್ಕಲ್ ಬಂದು ಹಾಗೆ ಸೀದಾ ಲೆಫ್ಟ್ ಹೋದ್ರೆ ಅಲ್ಲಿ ಗೋಲ್ಗುಮ್ಮಟ ಐತಿ.
ಬಂದಲ್ರಿ. ಹಾಂ ರೀ. ಹಾಂ, ಐತಲ್ರಿ. ಅಲ್ಲಿ ಹಾಕೊಲ್ರಿ ನಾ.
ಒಳಗೆ ಹೋಗಿದ್ದೀನ?
ಇಲ್ರಿ, ಹೋಗಿಲ್ರಿ.
ಹೋಗಿಲ್ಲ? ಹೋಗ್ಬೇಕು ನೀನು ಒಳಗೆ. ಒಳಗೆ ಎಲ್ಲ ಗೋರಿ ಪಾರಿ ಅದಾವು, ಅಡ್ಡಾಡ್ಬೇಕು ಒಳಗೆ.
ನಂಗೆ ಸಿದ್ದಾಪುರ ಮನೆ ಬೇಕ್ರಿ, ಗೋಲ್ಗುಂಟೋಗಿ ಮಾಡ್ರಿ ನಾ.
ಗೋಲ್ಗುಮ್ಮಟ ಬೇಡ ಬಿಡು ಹಂಗಾರ.
ಬ್ಯಾಡ್ರಿ. ಹಾಂ ರೀ.
ಹಾಂ, ಅಲ್ಲಿಂದ ಸೀದಾ ಮುಂದೆ ಬಂದೆ ಶಿವ ಸರ್ಕಲ್.
ಹ್ಞೂ ರೀ, ಐತಲ್ರಿ.
ಶಿವ ಸರ್ಕಲ್ ಬಂದಿನ, ಅಲ್ಲೊಂದು ಮನ್ಗಂಡ ಚಾ ಇಲ್ಲ ಅಂತ ಚಾ ಮಾಡ್ತಾನ.
ಹ್ಞೂ ರೀ.
ಚಾ ಕುಡ್ದೇನ ಅಲ್ಲಿ?
ನಾ ಚಾ ಯಾಕೆ ಕುಡಿಲ್ರಿ? ನಮ್ಮ ಮನೆ ಬೇಕ್ರಿ ನಂಗೆ. ಸಿದ್ದಾಪುರ ಮೂರನೇ ಕೃಷ್ಣಪ್ಪನ ಮನೆ ಚಾ ಚಾ ಬ್ಯಾಡ್ರಿ ನನಗೆ ಚಾ.
ಚಾ ಚಾ ಬೇಡ, ಬೆಟ್ಟ ಹಾಕೋಲಿ. ಹಿಂದೆ ಸೀದಾ ಬಂದ್ರೆ ಅಂಬೇಡ್ಕರ್ ಸರ್ಕಲ್.
ಅಣ್ಣ ಬೇಡ ಸರ್, ಬ್ಯಾಡ್ರಿ, ನಾ ಹೋಗ್ತೀನಿ ಬಿಡ್ರಿ ಅಣ್ಣ.
ಏ ಯಾಕೆ ಯಾಕೆ ನನಗೆ ಯಾಕೆ ಕೇಳಿದ್ ಮತ್ತೆ?
ನಾ ಯಾರು ಕೇಳ್ಕೊತ.
ಅಡ್ರೆಸ್ ಕೇಳಿದಿಲ್ಲ ನನಗೆ.
ಹ್ಞೂ ರೀ.
ಅಡ್ರೆಸ್ ಹೇಳ್ತೀನಿ, ಹೇಳೋ ಮಟ್ಟ ಕುಂದ್ರು. ಅಡ್ರೆಸ್
ಅಲ್ರಿ ಅಣ್ಣ, ನಾವು ಹಿಂಗ್ಯಾಕೆ ತಲೆಯಾಗ ಸಾಮಾನು ಆಗತ್ತೀರಿ ನೀವು?
ಇಲ್ಲ, ಅಡ್ರೆಸ್ ಕೇಳಿ ಹೋಗು, ಅಡ್ರೆಸ್ ಹೇಳ್ತೀನಿ ನಾ, ಕುಂದ್ರು.
ಹೇಳ್ರಿ.
ಈ ಅಂಬೇಡ್ಕರ್ ಸರ್ಕಲ್ ಬಂದೆ, ಸೀದಾ ಗಾಂಧಿ ಚೌಕ್ ಬಾ.
ಹಾಂ
ಗಾಂಧಿ ಚೌಕ್ ಬಂದಿ
ಹಾಂ ಹ್ಞೂ ಬಂದೆ ರೀ.
ಬಂದು ಗಾಂಧಿ ಚೌಕ್ ಅಲ್ಲಿ ಬಂದೆ ಅಂದ್ರೆ ಗಾಂಧಿ ಮತ್ತೆ ನೋಡಿನ?
ಅಲ್ಲಿ ಗಾಂಧಿ ಗಾಂಧಿ ಮುತ್ಯಾರ ನೋಡ್ಲಿಲ್ಲ ರೀ ನಾ.
ನೋಡಿಲ್ಲ?
ಇಲ್ರಿ.
ಎರಡ್ನೂರು ಪಿಕ್ಚರ್ ಮಾಡ್ಯಾರ, ನೋಡಿಲ್ಲ ಅವ್ರನ್ನ?
ಎರಡ್ನೂರು ಪಿಕ್ಚರ್ ಮಾಡ್ಯಾರ?
ಎರಡ್ನೂರು ಪಿಕ್ಚರ್ ಮಾಡ್ಯಾರ ಅವರು.
ನಾ ದೇಶಕ್ಕೋಸ್ಕರ ಹೋರಾಡ್ರತ್ ಕೇಳಿ, ಎರಡ್ನೂರು ಪಿಕ್ಚರ್ ಎಲ್ಲಿ ಮಾಡ್ಯಾರ?
ಮಾಡ್ತಾರ ಅವರು, ಹಿಂದೆ ಮಾಡ್ತಾರೆ ಹಿಂದ್ಯಾಗ.
ಎಲ್ಲಿ ಯಾವ ಪಿಕ್ಚರ್ ನೋಡಿಲ್ರಿ ನಾ. ಹಿಂದ್ಯಾಗ ನೋಡಿಲ್ರಿ ನಾ.
ಮೊನ್ನೆ ಬತ್ತಲ್ಲ ಗೋಸ್ಟ್ ಪಿಕ್ಚರ್ ಅದಾರ ನೋಡೋರು.
ಘೋಷಣೆ ರೀ.
ಹಾಂ ಹಾಂ, ಅವನೇ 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 ಅವನೇ.
ಅವ ಅನುಪಮ್ ಖೇರ್ ರೀ.
ಗೊತ್ತಿಲ್ಲ?
ಗೊತ್ತಿಲ್ರಿ ಅವ್ರು. ಅಲ್ರಿ ಅವರು
ಹಂಗಾರೆ ನೀ ಗಣಿತ ಓದಿಲ್ಲ ನೀ.
ಅಲ್ರಿ, ಸಮಾಜ ಅಲ್ಲನ್ರಿ.
ಸಮಾಜ ಬಗ್ಗೆ ಅದೆಲ್ಲ ಓದಿದ್ರೆ ನಿನಗೆ ಗೊತ್ತಾಗಲ್ಲ, ಗಣಿತ ಓದಿಲ್ಲ ನೀ.
ಆಯ್ತು ಬಿಡ್ರಿ, ನಾನು ನೋಡ್ತೀನಿ ಬಿಡ್ರಿ.
ಬಾಯ್ ಬಾಯ್ ಎಲ್ಲಿ ಎದಕ್ಕೆ ಎದಕ್ಕೆ ನಾ ಕೂತಿದ್ದೆ ನಾನು ಪೂರ್ತಿಗೆ ನಾ ನನಗೆ ಹೆಂಗೆ ಬಂದು ಕೇಳಿದಿನಿ?
ಏ ಬಿಡ್ರಿ, ನಾವು ನಾನು ನೋಡ್ಕೋತೀನಿ ಬಿಡ್ರಿ ಅಣ್ಣ. ಎಲ್ಲಿ ಕಿರಿಕಿರಿ ಬಿಡ್ರಿ ನಾನು.
ಏ ಪುತ್ತ ಅಡ್ರೆಸ್ ಹೆಂಗೆ ಕೇಳಿದೆ ನನಗೆ ಹೇಳೋಣ. ಅಡ್ರೆಸ್ ಹೇಳ್ತೇನೆ, ಕುಂದ್ರ ತಳ ಕುಂದ್ರು.
ಹೇಳ್ರಿ. ಹ್ಞೂ ಹ್ಞೂ
ಎಲ್ಲಿಂದ ಬಂದು ಎದಕ್ಕೆ ಬಂದು
ನಂಗೆ ಒಂದು ಗೊತ್ತಾಗಲ್ರಿ ಅಣ್ಣ, ಎಲ್ಲಿಂದ ಬಂದೀನಿ, ಎದಕ್ಕೆ ಬಂದೀನಿ ಐತಣ್ಣ.
ಹೇಳಿ, ಎಲ್ಲಿಂದ ಬಂದು ಎದಕ್ಕೆ ಬಂದು?
ನಾ ಬಾಗೇವಾಡಿಯಿಂದ ಬಂದೀನಿ ರೀ.
ಹಾಂ ಹ್ಞೂ
ನನಗೀಗ ಸಿದ್ದರಾಮೇಶ್ವರ ಮನೆಗೆ ಹೋಗ್ಬೇಕ್ರಿ.
ಸಿದ್ದರಾಮಯ್ಯ ಹೋಗ್ಬೇಕು ನೀ.
ಹಾಂ, ಸಿದ್ದರಾಮೇಶ್ವರ. ಹ್ಞೂ
ಹ್ಞೂ ಸೀದಾ ಹಿಂಗೆ ಬಂದೆ ಅಂದ್ರೆ ಡೋಬ್ಲೆಗಲ್ಲಿ, ಡೋಬ್ಲೆಗಲ್ಲಿ ದಾಟಿದೆ ಅಂದ್ರೆ ವಾಟರ್ ಟ್ಯಾಂಕ್.
ಹ್ಞೂ ರೀ. ಹ್ಞೂ ರೀ.
ಆ ವಾಟರ್ ಟ್ಯಾಂಕ್ ಬಲ್ಲಿ ಎಸ್ ಪಿ ಆಫೀಸ್ ಐತಿ.
ಹ್ಞೂ ರೀ.
ನಿಂದೇನಾರ ಕಂಪ್ಲೇಂಟ್ ಇದ್ರೆ ಕೊಡು ಅಲ್ಲಿ. ಏನಾರ ಕೇಸ್ ಗೀಸ್ ಮಾಡಿನ?
ಇಲ್ರಿ, ಏನಿಲ್ರಿ ನಂದು ಕೇಸ್ ಗೀಸ ಇಲ್ರಿ.
ಏನೂ ಮಾಡಿಲ್ಲ. ಹಾಗೆ ಹಿಂದೆ ಕ್ವಾರ್ಟರ್ಸ್ ಅದಾವು, ಅಲ್ಲಿ ಹೋಗ್ಬೇಡ, ಮತ್ತು ಪೊಲೀಸ್ ಹೊಡಿತಾರೆ ಮತ್ತೆ.
ಯಾಕ್ರಿ?
ಹಾಗೆ ಸೀದಾ ಬಾ ಅಲ್ಲಿ. ಅಲ್ಲಿ ಟಾಯ್ಲೆಟ್ ಐತಿ, ಸುಲಭ ಸುಲಭ ಶೌಚಾಲಯ. ಬಂದಿದ್ರೆ ಹೋಗು,
ಇನ್ನು ಮ್ಯಾಗ ಬರ್ತದ್ರಿ ಜಾಗ ನೋಡಿ ನನಗೆ ಬಂದ್ರೆ.
ಬಂದಿದ್ರೆ ಹೋಗು, ಇರ್ಲಿಕ್ಕೆ ಬೇಡ ಬೇಡ ಬೇಡ.
ಬ್ಯಾಡ್ರಿ ಬ್ಯಾಡ್ರಿ. ಹ್ಞೂ, ನಾ ಸಿದ್ದರಾಮೇಶ್ವರ ಮನೆ ರೀ.
ಸಿದ್ದರಾಮಯ್ಯ ಮನೆ,
ಏ ಸಿದ್ದಾಪುರ ಮೂರನೇ ಕೃಷ್ಣಪ್ಪನ ಮನೆ ರೀ ಅಣ್ಣ.
ಕೃಷ್ಣಪ್ಪನ ಮನೆ ಹಂಗೆ ಹೇಳು ಮರ.
ಹ್ಞೂ ರೀ.
ಸುಮ್ಮನೆ ಸುತ್ತರಿಸ್ಬಿಟ್ಟಿಲ್ಲ ನನಗೆ. ಎಲ್ಲಿ ಕಂಡಾಬಿಟ್ಟು ಖರ್ಚಾಯ್ತು ಮನೆಗೆ. ಇಲ್ಲಿಂದ ಇಲ್ಲಿಗೆ ಹೋಗಿ ಇಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏ ನೀನು ಇದು ಅವ್ನ ಮನೆ ಇಲ್ಲೇ ಹಿಂದೆ ಅದ.
Thanks ರೀ ಅಣ್ಣ.
ಏಯ್ ಬಾ ಇಲ್ಲಿ.
ಯಾಕ್ರಿ?
ಇಟ್ಟೆಲ್ಲ ಸುತ್ತರಿಸಿ ಖರ್ಚು ಎಟ್ಟಾಗ್ಯದ, ರೊಕ್ಕ ಕೊಡು.
ಎಲ್ಲಿ ಸುತ್ತಾಡ್ಯಾರ ಅಣ್ಣ ನಾವು?
ಬಸ್ ಸ್ಟ್ಯಾಂಡ್ದಿಂದ ಬಸವ ಸರ್ಕಲ್, ಗೋಳ್ಗುಮ್ಮಟ, ಗಾಂಧಿ ಚೌಕ, ಊಟ ಅಡ್ಡಾಡಿ ಬಂದೀವಿ, ರೊಕ್ಕ ಕೊಡೋದು.
ರೊಕ್ಕ ಕೊಟ್ಟೋಗು, ಐನೂರು ರೂಪಾಯಿ ಕೊಡು.
ಐದ್ನೂರು ರೂಪಾಯಿ ರೀ?
ಹ್ಞೂ, ಎಲ್ಲ ಪೆಟ್ರೋಲ್ ಖರ್ಚು ಯಾರು ಕೊಡ್ತಾರೆ ಎಲ್ಲ ಅವ್ರದ್ದು. ಓ
ಇಲ್ಲೇ ಐತಿಲ್ರಿ ಮನೆ?
ಹಾಂ, ಇಲ್ಲೇ ಇಲ್ಲೇ ಹಿಂದದು. ಅದೇ ಕೃಷ್ಣಪ್ಪನ ಮನೆ ಕೊಟ್ಟಿ.
ಕೃಷ್ಣಪ್ಪನ ಕೊಳಲು ಓದಾಕ ಬರ್ತೀಯನ?
ವಲ್ಲ ಹೋಬಾ.
ಹಲೋ ರೀ, ಅದು ಸಿದ್ದಾಪುರ ಮೂರನೇ ಕೃಷ್ಣಪ್ಪರ ಮನೆ ಇದೆ ಏನ್ರಿ?
ಹಾ ಇದೆ ರೀ.
ನೀವು ಯಾರು ರೀ?
ನಾ ಅವ್ರ ಮಗಳ್ರಿ.
ಹೌದ್ರಾ? ನಾ ಯಾರ ಅಂತೇಳಿ ಒಂದು ಸ್ವಲ್ಪ ಹೊತ್ನಾಗ ಗೊತ್ತಾಕದ್ರಿ ನಿಮ್ಗೆ. ಆ ಇಪ್ಪತ್ತೈದು ವರ್ಷ ಅದ್ರ ಮನೆ
ನೀವು ಅಮ್ಮ ಅಪ್ಪ
ಚಲೋ ಇಟ್ರಿ ಮನೆ ಆದ್ರ.
ಯವ್ವ, ಏ ತಮ್ಮ, ಯಾರು ನೀನು? ನಡಿ ಹೊರ ನಡಿ. ಯಾರು ನೀನ?
ನಾ ಮನೆ ಓನರ್ ರೀ.
ಎಲ್ಲಿ ಓನರ ಯಪ್ಪ ನೀನು? ನನ್ನ ಗಂಡನ್ ಕರ್ತೀನಿ, ಎದ್ದು ಹೋಗಿ ಮತ್ತಿನ.
ಕರೀರಿ, ಅವ್ರು ಬೇಕಲ್ಲ, ನಾ ಮನೆ ಓನರ್ ಅದೀನ.
ರೀ ಏ ಬರೀಲಿ.
ಯಾರು?
ಯಾವ ಮನಿ ಓನರ್ ಬಂದನಂತ ನೋಡ್ರಿ.
ಯಾವ ಮನಿ ಓನರ್?
ಹೆಂಗದ ನೋಡ್ರವ.
ಅಣ್ಣ ನೋಡ್ರಿ, ನಾ ಜಗಳದವಲ್ಲ. ಹದಿನೈದು ವರ್ಷ ಆಯ್ತು ನೀವು ಮನ್ಯಾಗಿದ್ದೀರಿ, ಬಾಡಿಗೆ ತುಂಬಿಲ್ಲ. ಆ ಬಾಡಿಗೆ ಇಸ್ಕೊಂಬ ಅಂತೇಳಿ ನಾ ಮಾಯಿಕ್ ಕಳ್ಸ್ಯಾಳ್ರಿ, ನಾ ಬಂದೀನಿ. ಹೌದ್ರಿ.
ನಿಮ್ಮ ಯಾರ, ನೀ ಯಾರು, ನಾನು ಒಂದು ಗೊತ್ತಾಗಲ್ತಲ್ಲ ಮರೆ.
ಈಗ ನಮ್ಮ ಮುತ್ಯಾರ ನಿಮ್ಗೆ ಕೊಟ್ಟಾರಿ, ನಮ್ಮ ಅಪ್ಪರ್ ಕೇಳಾಕ್ ಬಂದಿರ್ರಿ. ನಮ್ಮ ಅಪ್ಪರ್ ಆಕ್ಸಿಡೆಂಟ್ ತಿರ್ಕೊಂಡ್ರಿ, ರೊಕ್ಕ ಕೇಳಿ ಹೋಗ್ಬೇಕಾದ್ರ ನೀವು ರೊಕ್ಕ ಕೊಟ್ಟಿಲ್ರಿ ನಮ್ಮ ಅಪ್ಪರಿಗೆ.
ಹ್ಮ್.
ಹಂಗಾಗಿ ನಮ್ಮ ಅಪ್ಪಾರ ಇಲ್ಲ, ನಾ ಬಂದೀನ್ರಿ. ಈಗ ನಂಗೆ ಕೊಟ್ಬಿಡ್ರಿ.
ಅಪ್ಪ ಪುಣ್ಯಾತ್ಮ, ನಿಮ್ಮ ಅಪ್ಪನ ಹೆಸರು ಏನು, ನಿನ್ನ ಹೆಸರು ಏನು, ನೀ ಯಾರು ಅನ್ನೋದು ನನಗೆ ಗೊತ್ತಾಗವಲ್ತು. ಏನು ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಗಂಟು ಬಿದ್ದೆಲ್ಲ ಮನಿ ನಿಂದನೋ ಇದು?
ಹ್ಞೂ ರೀ, ಇದು ಹಿಂಗ ಅಂತೀರ ಅಂತೇಳಿ ನಮ್ಗೆ ಗೊತ್ತ್ರಿ ನೀವು.
ಏನು?
ಪೇಪರ್ಸ್ ತಂದಿನ.
ಪೇಪರ್ಸ್ ತಂದಿ?
ಪೇಪರ್ಸ್ ತಂದಿನ. ಹಿಂಗ ಹಿಂಗ ಮಾ ಹಿಂಗ ನಾಟಕ ಮಾಡ್ತೀರ ಅಂತೇಳಿ ನಮ್ಮ ಜಾಗ ತ ನಮಗೆ ನಾಟಕ ಮಾಡಿದ್ ಪೇಪರ್ಸ್ ತಂದಿನ.
ತೋರ್ಸ್ಲಾ, ತೋರ್ಸ್ ತೋರ್ಸ್. ಪೇಪರ್ಸ್ ತಂದಿ?
ಹಾ ತೋರಿ.
ಇದೇನ್ ಚುರುಮುರಿ ತಿನ್ನಾಕ್ ತಂದಿ? ತೋ, ನಮ್ಮ ಮನ್ಯಾಗಿಲ್ಲ ಅಂತ ಹೇಳಿದ್ದೆಲ್ಲ ಒಳಗಿಡು, ಹೋಗ್ಬೇಡ.
ತಾರಿ ಅದ್ ನಾ ನಾ ಚೋಡಾತೀನಿ.
ಏ, ನಮಗ್ ಬೇಕು ನಡಿ.
ಏ ಅದಲ್ ತಡ್ರಿ, ಇಲ್ಲಿ ಐತಿ.
ಮತ್ತೆ ಯಾವ?
ಹ್ಮ್ ಹ್ಮ್ ಗೌರ್ಮೆಂಟ್ ಬಾಂಡ. ನಮ್ಗೆ ಹಿಂಗ್ ಮಾತಾಡ್ತೀರ ಅಂತೇಳಿ ನಾ ಗೌರ್ಮೆಂಟ್ ಸೀದಾ ಬಾಂಡ್ ತಂದಿನ. ಸೀದಾ ಮನಿ ಖಾಲಿ ಮಾಡ್ಬೇಕು, ಇಲ್ಲ ಬುಲ್ಡೋಜರ್ ತರ್ಸಿ ಖಾಲಿ ಮಾಡಿಸ್ತೀನಿ.
ಏ ತಮ್ಮ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಬಗ್ಗೆ ಮಾತಾಡ್ತಿಲ್ಲ. ಈ ಪೇಪರ್ ನಂಗೆ ಕೊಡ್ತೀಯಲ್ಲ ನೀನು, ಗೌರ್ಮೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗುರ್ತದ ನಿನಗೆ?
ಏನ್ರಿ?
ಹತ್ತು ವರ್ಷ ಯಾವ ಮನೆ ಸ್ವಂತ ಇರಲಿ ಬಾಡಿಗೆರೆ ಇರಲಿ, ಆ ಮನೆ ಅವಂಗ ಸಂಬಂಧಪಟ್ಟದ್ದು ಅಂತ ಹೇಳ್ತತಿ ಸರ್ಕಾರ. ಅಂತಂದ್ರೆ ಇವನ್ ತೊಗೊಂಬಂದು ನನಗೆ ತೋರ್ಸಾಕತ್ತಿ. ಏ ತೊಗೊಳಡಿ, ತೊಗೊಂಡು ಮನೆ ಖಾಲಿ ಮಾಡಿ ನಡಿ ನಡಿ. ನೀ ಯಾರು ನನಗೆ ಗೊತ್ತಿಲ್ಲ, ನಡಿ.
ಅಣ್ಣ ಸೀದಾ ನಮ್ಗೆ ಒಂದ್ ಮಾತು ಹೇಳಿ, ಸೀದಾ ನಮ್ಮ ಜಾಗ ನಾವು ಬಿಡ್ರಿ, ಹೋರಿ, ಮಂದಿ ಜಾಗದಾಗ ಇರ್ಬಾರ್ದಂಗ.
ಅಪ್ಪ ಪುಣ್ಯಾತ್ಮ, ಈ ಜಾಗ ನಿಂದು ಅಲ್ಲ ನಂದು ಅಲ್ಲ, ದೇವ್ರದೈತಿ. ಆದ್ರೆ ಈ ಮನೆ ನಂದೈತಿ, ನಡಿ.
ನಮ್ದೈತ್ರಿ ಅಣ್ಣ, ನಮ್
ಏ ಎಲ್ಲಿ ಯಾವ ಗಂಟು ನಾನು ಹೇಳ್ತೀನಿ ನಿಮ್ಗ.
ಏನ್ ಮಾತಾಡಕತ್ತಾನ? ನಡಿ ಹೊರಗ, ಹೇಳಾಕತ್ತಿಲ್ಲ ನಿನಗ.
ಹನ್ನೊಂದು ವರ್ಷ ಆಯ್ತು ನಾವ್ ಈ ಮನ್ಯಾಗಿದ್ದ, ಹೋಗ್ ಹೊರಗ.
ನಡಿ.
ಹಿಂಗ್ ಮಾಡೋದಕ್ಕೆ ನಿನ್ ತಲೆ ಕುಲ್ ಉದ್ರೇವು.
ಅದಕ್ಕೆ ಹೋಗಿದ್ ನೋಡಿ ನಿಮ್ಮ ಅಪ್ಪನ ಹೋಗ್ಯ ನಡಿ.
ನೀ ನೋಡಕ್ ಬಂದಿದ್ದೇನ? ನಾ ಬಾಳೆ ಮಾಡಕ್ಕಿಲ್ಲ, ನೀ ನೀ ಬಾಳೆ ಮಾಡ್ತೇನೆ.
ಸುಮ್ಮನೆ ಕಡ್ಸಿ ಹಾಕ್ತೇನೆ ಮರ್ಯಾಗ.
ಏ ಏನ್ ಮತ್ತ ನನ್ನ ಗಂಡಗ ಕೂದ್ಲು ಹೋಗ್ಯಾವಂತಲ್ಲ ಬಂಗಾರಂಗ.
ನಡಿ. ಅಪ್ಪ ಇಲ್ಲಿ ಹೊರ ನಿಂತು ಬಾಯ್ ಮಾಡಬೇಡ, ಮರ್ಯಾದಸ್ತ್ರದ್ರಿ ನಾವು. ನೀನ್ ನಡಿ ಹೊರ ನಡಿ.
ನಮ್ ಜಾಗ ಕೊಡ್ರಿ, ಜಾಗ ಕೊಡ್ತೀವಿ ಹೋಗಿಲ್ಲ ನೋಡ್ರಿ.
ಜಾಗ ಕೊಡ್ತೀವಿ, ಮನಿ ನಂದೈತೆ ಹೋಗ್.
ಮನಿ ನಿಮ್ದಿರ್ಲಿ, ನಮ್ ಜಾಗ ಕೊಡ್ರಿ, ನಮ್
ಏ ಜಾಗ ಕೊಡ್ಲ ನಡಿ, ಆ ಕೊಡ್ಲ ಏನ್ ಮಾಡ್ಕೋತಿ ಮಾಡ್ಕೋ.
Get out, this is our house.
Not your house, this is my house. You are all
This is not your house, this is our house.
No your ನಾ our. This is you you all family.
Are you mad?
You are mad, your dad mad, your brother mad.
ಏನ್ ಅನ್ನಕತ್ತ ನೀವ?
ನಮ್ಗೆಲ್ಲ ಹುಚ್ಚನ್ನತನ, ಹುಚ್ಚಾಗಿ ನೀ ಬಂದಿದ್ ಇಲ್ಲಿಗೆ ಮನಿ ನಮ್ದು ಅಂತ.
ನೀ ಹುಚ್ಚದಿ, ಅದಕ್ಕ ಮಾತಾಡಕತ್ತೀರಿ. ನಮ್ದೈತ್ ಮನಿ ಇದು.
ಹೊರಗ್ ದಬ್ರಿ ಇವ್ನಿಗ್ ಮೊದಲು.
ತಮ್ಮ ಸರಳ ಹೋಗು, ನನ್ನ ಗಂಡ ಗುಂಡಾದ, ನಿನಗ ಗೊತ್ತಿಲ್ಲ ನಿನಗ.
ಆಗ ನಿನ್ನ ಗಂಡ ಗುಂಡ ಇರ್ಲಿಕ್ಕ ಚೌಕರ ಇರ್ಲಿಕ್ಕ ಹೇಳ್ತೀನಿ ನೋಡ.
ನಿನ್ನ ಚೌಕ ಮಾಡಿ ಕಳಿಸ್ತಾನ, ಸುಮ್ ಹೋಗು.
ಇಲ್ರಿ, ನಮಗ್ ನಮ್ ಜಾಗ ಕೊಡ್ರಿ, ನಾವ್ ಹೋಗಿಲ್ಲ ಅಟ್ಟ ಚಾರ್ಜ್ ಹೋಗಿಲ್ಲ, ಅದು ತಿಳಿಬೇಡ್ರಿ ನೀವು.
ಹೊಕ್ಕನ ಇಲ್ಲ ಅಂತ ಫೋನ್ ಹಚ್ಚನ ಕೇಳವ.
ನೀವು ಹೇಳ್ರಿ ಹೇಳ್ರಿ ಮ್ಯಾಲ ಎದ್ದೇಳ್ರಿ ಎದ್ದೇಳ್ರಿ.
ನಾನಾ?
ಹೇಳ್ರಿ.
ನಾನಾ?
ಅಯ್ಯೋ ಇದು ಮಕ್ಕೊಂಡ ಬಿಟ್ಟೈತಿ. ಹೇಳು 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 ಹೇಳು.
ಯಪ್ಪೋ ಏನಾತು? ಹೋದ್ನವ ಹೋದವ.
ಅವ್ನು ಕಳ್ಸಂತ ಅಂದ್ರೆ ಒಳ ಬಂದ್ ಕುಂತೀರಲ್ರಿ ನೀವ.
ನೀವು ಹೆಣ್ಮಕ್ಳು ಬಾಯ್ ಮಾಡ್ರಿ ಹೋಗಿಲ್ಲವ.
ಎದ್ ಬಾ, ಹೋಗ್.
ಅಲ್ಲ ಹೆಣ್ಮಕ್ಳಿಗೆ ಹೋಗಿಲ್ಲ ಅವ, ಗಂಡ ಮಕ್ಳಿಗೆ ಹಂಗೆ. ಹ್ಞೂ ಹ್ಞೂ ಬಂದೆ ನಡಿ ನಡಿ ಬಂದ್ ನಡಿ ಬಂದ್ ನಡಿ, ಜಗ್ಗಾಡ್ಬೇಡ ಜಗ್ಗಾಡ್ಬೇಡ, ಆಸೆ ಆಕತ್ತ. ಏ ಯಪ್ಪ ಇನ್ನೂ ಇಲ್ಲದ ನಿಮ್ಮ ಅಪ್ಪಿ, ಸುಮ್ಮನೆ ಹೋಗ್ಬಿಡು. ನಾನು ನೋಡಕ್ಕೆ ಹಿಂಗೆ ಕಾಣ್ತೀನಿ. ಮೊದಲ ನಾ ಬಿ ಪಿ ಪೇಷಂಟ್ ಅದನ್ನ ನಿಲಗರ ಹೊಡಿತೀನಿ, ನಾರು ಹೊಡ್ಕೊಂಡ್ಬಿಡ್ತು ಮತ್ತೆ ಹೇಳ್ತನ.
ನೀವು ಹೊಡ್ಕೋರಿ, ನನಗೆ ಗೊತ್ತಿಲ್ಲ. ನಮ್ ನಮ್ ಜಾಗ ಕೊಡ್ರಿ, ನಾವು ನಾವು ನಮ್
ಯಾವ ಗಂಟು ಬಿದ್ದಾನೋ ಇವ್ ಯಾವ ಏ ಹೋಗು ಏ ಎಲ್ಲ ಎಲ್ಲ
ನೀವು ಸರ್ಕಾರದವ್ರು ನಿಮ್ ಮನ್ಸಿಗೆ ಬಂದ ರೂಲ್ಸ್ ಮಾಡ್ಕೊಂಡ್ರ ಅಲ್ರಿ ಅಲ್ಲಿ.
ಏ ಹೇ.
ನಮ್ದು ಜಾಗ ಹದಿನೈದು ವರ್ಷ ನಮ್ದು ಜಾಗ ಇದು.
ಹದಿನೈದು ವರ್ಷ ನಿಂದಿತ್ತು, ನಾವು ಕುಂತಿದ್ರಾಗ.
ನೀವು ಕುಂತಿರಿ, ಕುಂತ್ರ ನಿಮ್ದ ಕದನ್ರಿ.
ಹೌದು.
ಇಲ್ಲ ಇಲ್ರಿ, ನಮ್ಗ್ ಜಾಗ ಕೊಡ್ರಿ.
ಆಯ್ತಾಯ್ತು.
ನಮ್ಗೆ ಯಾರ್ ಕೊಟ್ಟಾರ ಜಾಗ? ಬಾಡಿಗೆ ಯಾರ್ ಕೊಟ್ಟಾರ ಮನಿ?
ನಾವ್ ಅಪ್ಪಾರ್ ಕೊಟ್ಟಾರ.
ಆ ನಿಮ್ಮ ಅಪ್ಪನ ಕರ್ಕೊಂಡ್ ಬರಕ.
ಹೋಗ್.
ಸತ್ತಾರ್ರಿ, ಸತ್ತ ಕರ್ಕೊಂಡ್ ಬರುದ್ರಿ.
ನಾವೇನ್ ಮಾಡಮ ಸತ್ರ? ನಮ್ ಕೆಲ್ಸ ಸತ್ತನ ನಿಮ್ಮಪ್ಪ?
ಹಾ.
ಏ ಹಿಂಗ್ ಉಲ್ಟಾ ಸೀದಾ ಮತ್ತೆ ಅದ್ರಿ ಹೆಂಗ್ರಿ?
ಮತ್ತೇನ ನಮ್ ಕೇಳ್ಸತ್ತಾನ? ನಮ್ ಕೇಳಿ ಸಾಯ್ಬೇಕಾಗಿತ್ತು, ನಾವ್ ಮನಿ ಖಾಲಿ ಮಾಡ್ತಿದ್ವಿ.
ಹ್ಞೂ ಆಕೆ ಅಂದಂಗ.
ಹಾ ನಾ ಅಂದಂಗ ನೋಡ್, ಹೋಗ್ ಹೊರಗ್.
Get out.
ಕೇಳ್ರಿ, ನಾನು ಊರಾಗ ನಾಲ್ಕು ಮಂದಿ ಕರ್ಕೊಂಡ್ ಬರ್ತೀನಿ ಅವ್ರು.
ನಾಲ್ಕು ಯಾಕೆ ಎಂಟು ಮಂದಿ ಕರ್ಕೊಂಬ.
ಎಂಟು ಮಂದಿನ ಕರ್ಕೊಂಡ್ ಬರಕ್ ಹೋಗ ಹೋಗ.
ಆ ಬ್ಯಾಗಿನ ಜಿಪ್ಪ
ಮನ್ಯಾಗ ಗಿಡ ಬೇ ತಂದ್ ಮಾರ್ಯ ತುರ್ದಲ್ಲ ಕಡ್ಸಿಗೆ ನೀನು.
ಮತ್ತೆ ಇಲ್ಲಿ ಬಂದ್ರ ಹಂಗ ನೋಡ್ ನಾನು.
ನಡಿ ನಡಿ.
ಹಾ, ಕರ್ಕೊಂಡ್ ಬರಕ್ ಹೋಗ.
ನಡಿ ನಡಿ.
ಸರ್ಕಾರದಾಗ ನಾ- ನಾಲ್ಕು ಮಂದಿ ಕರ್ಕೊಂಡ್ ಬರ್ತೀನಿ, ಹಿಂಗೆ ಮಾತಾಡ್ತಾರೆ.
ಎಂಟು ಎಂಟು ಮಂದಿ ಕರ್ಕೊಂಬ ಹೋಗ್.
ಅಯ್ಯೋ ನೀವೇನ್ರಿ ಅವ್ನ್ ಹೊರಗ್ ಕಳ್ಸಂದ್ರ ಹೋಗಿ ಮಕ್ಕೊಂಡಿರ, ಹುಡುಗಿರ್ ಕೇಳಕತ್ತಾನವ.
ನೋಡು ವಿಚಾರ ಮಾಡಿ ಹೆಂಗದನವ.
ಹೆಂಗದನ?
ಒಂದ ಹೊಡ್ರ ಮೂರು ಸಲ ಸಾಯ್ತೀನಿ ನಾನು. ಅಂಥವ್ರ ಮುಂದೆ ಗುದ್ದಾಡಕ್ಕೆ ಹೋದ್ರೆ ಉಳ್ದೇನಾ ನಾನು?
ನಿನಗರ ಏನು ಕಡಿಮೆ ಐತಿ, ಎಲ್ಲ ಹೆಚ್ಚೈತಿ.
ಹಿಂಗೆ ಬಡ್ದ ಬಡ್ದ ಸ್ವರ್ಗಿಸಿ ನೋಡು ನಾನು.
ಹೋಗ್ ಅಡಿಗೆ ಮಾಡ್ತೀನಿ ಹೊರಗೆ.
ಅಡಿಗೆ ಮಾಡು, ನಾ ಮಕ್ಕೊಂಡಿರ್ತ ನೋಡಿ ಹಬ್ಬ ಸಂಗಾರ.
ಅಯ್ಯೋ ನಾ ರೀಲ್ಸ್ ಮಾಡೋದ್ ಬಿಟ್ಟು ಹಂಗೆ ಬಂದೆ.
ಅಣ್ಣ ನೋಡ್ರಿ, ಅವರು ನಮ್ಮ ಜಾಗ ರೀ, ಹದಿನೈದು ವರ್ಷ ಆಯ್ತು ರೀ, ಬಾಡಿಗೆನೂ ಕೊಟ್ಟಿಲ್ಲ. ನಾ ಅಪ್ಪಾರು ಇದ್ದಾಗ ಕೊಟ್ಟಿದ್ರಿ ಮನೆ, ನಾ ಅಪ್ಪಾರು ತೀರ್ಕೊಡಾರ್ರಿ. ಈಗ ವಾಪಸ್ ಜಾಗ ಬಿಡ್ರಿ ಮನೆ ಬಿಡ್ರಿ ಅಂದ್ರೆ ನೀವು ಯಾರಂತ ಕೇಳತ್ತಾರ ನಮ್ಗೆ.
ಮನೇನೂ ಬಿಡ ಅಲ್ಲ, ಮನೇನೂ ಬಿಡಾತಿಲ್ಲ, ಜಾಗನೂ ಬಿಡಾಕತ್ತಿಲ್ಲ.
ಅದಾವ್ರಿ. ಇಲ್ರಿ, ರೊಕ್ಕನೂ ಕೊಡಲಾಗ್ಯಾರ ಬಾಡಿಗೆ.
ಎಷ್ಟು ಮಂದಿ ಅದಾರು?
ಅವ್ರ ಫ್ಯಾಮಿಲಿ ಐತ್ರಿ.
ಮನೆ ಹೆಣ್ಮಕ್ಳು ಅದಾರ?
ಅದಾರ.
ಅದಾರನ?
ಹ್ಞೂ.
ಎಷ್ಟು ಮಂದಿ ಅದಾರ ಹೆಣ್ಮಕ್ಳು?
ಇಬ್ರು ಅದಾರ.
ನಾಡಿ ನಾಡಿ.
ಅವನ ಮಗಳ್ರಿ ಚಂದ ರೀಲ್ಸ್
ಚಂದ ಅದಾಳಲ್ಲ, ಇಲ್ಲಿ ನೋಡ್ಕೊತ ಇರ್ಬೇಕು. ಇಲ್ಲಿ ಯಾಕೆ ಮನೆ ಖಾಲಿ ಮಾಡ್ಸತಿ?
ಈಕೆ ಅವ್ನ ಮಗಳ್ರಿ.
ಏ ಚಂದ ಅದಾಳಲ್ಲ, ಸುಮ್ಮನೆ ಇರ್ಬೇಕು, ಇಲ್ಲಿ ಇಲ್ಲೇ ನೋಡ್ಕೊತ.
ಇಲ್ಲ ಅನ್ನಕತ್ತಾರ, ಮಗಳನ್ನ ಕೊಡಲ್ಲ ಅನ್ನತ್ತಾರ.
ಯಾಕೆ ಯಾರಿಗೂ ಕರ್ಕೊಂಡ್
ಯಾಕಂದ್ರ ಮನಿ ಬಿಟ್ಟು ಹೋಗ್ರಿ.
ಪಾಪ.
ಬರ್ರಿ, ಎಲ್ಲಿದ್ರಿ ಅವ್ರು?
ನಡಿ ನಡಿ, ನಿನ್ನ ಮನೆ ಇಲ್ಲ, ನಡಿ ಒಳ ನಡಿ. ಯಾಕೆ ಅನ್ಸ್ತಿ? ನಡಿ ನೀನು ಅನ್ಸ್ತಿ ಯಾಕೆ? ನಡಿ ಬಾ. ಈ ಸೋಫಾ ಗೀಫಾ ಎಲ್ಲ.
ನಿಮ್ಮ ಅಪ್ಪನ ಒಂದ್ ದೊಡ್ಡ ಸುದ್ದಿ ನಿಂದ.
ನೋಡಿ ಯಾರ್ಯಾರು ಬಂದಾರ.
ಏ ತಮ್ಮ, ಮತ್ತೆ ಯಾರು ಕರ್ಕೊಂಡ್ ಬಂದಿಲ್ಲ? ಇವ್ ಯಾಕೆ ಹಿಂಗದಾವ ಇವು?
ಹೆಂಗ ನಾವ್ ಹೆಂಗ್ ಮನುಷ್ಯರ ಇಲ್ಲ ಏನ?
ಯಪ್ಪ, ನಿಮ್ಗೆ ಇನ್ನೂ ಗೊತ್ತಿಲ್ಲ ವಿಷಯ. ನನ್ನ ಗಂಡ ಬಾಳ್ ಕೆಟ್ಟದಾರ, ಸುಮ್ಮನೆ ತಗೊಂಡ್ಬಿಟ್ರಿ.
ನಾವು ಬಾಳ ಕೆಟ್ಟದಿಂದ ಬಂದೇವಿ, ಈ ಏರಿಯಾಕ್ಕೆಲ್ಲ ಬೇಕಾದ್ರೆ ಅದಕ್ಕೆ ಬಂದೆ ನಾವು.
ಏ ನೀನ್ ಊರಾಗ ನೋಡಿಲ್ಲ, ಯಾ ಏರಿಯಾಕ ಬೇಕಾಗ್ತೇ? ನೀನು ಜೊಕಮಾರ ಹೋಗಂತ ಹೇಳಕತ್ತೀನಿ.
ಏ ಅಕ್ಕ, ಚಂದ ಮಾತಾಡ್, ಜೋಕ್ಮಾರ ಪಕ್ಮಾರ ಅನ್ನಕೋಬೇಡ. ಯಾ ಹಿಂಗೆ ಮಾತಾಡ್ತಾಳ?
ನಾ ಹೇಳಕತ್ತೀನಿ, ನನ್ನ ಗಂಡನ ಕರ್ದ್ ನೀವು ಉಳಿಯಂಗಿಲ್ಲ ನೀವು.
ಕರ್ಸ ಯಾವ ನೋಡ್ತೀವಿ ನಾವು.
ಅಲ್ಲ, ನೀನೇ ಉಳ್ದಿ ಅತ್ತ, ನಾ ಉಳಿಯಲ್ಲ.
ಅಪ್ಪ ಅಪ್ಪ.
ಏ ಯಾರು ಮಾರಾಯ ಅದು?
ಅಲ್ಲಿ ಬಂದ್ ನೋಡ್ರಿ, ಯಾರ್ಯಾರೋ ಬಂದಾರ.
ಯಾರು ಬರ್ತಾರ? ಓ ಸಾಯಂಕಾಲ ತನ ಡ್ರೈವಿಂಗ್ ಮಾಡಿ ಮಾಡಿ ಬಂದು ಮಕ್ಕೊಂಡಿರ್ತೀವಿ, ಅದಕ್ಕೂ ಬಿಡಂಗಿಲ್ಲ. ಯಾರು ಬಂದ್ರ ಮತ್ತ?
ನೋಡ್ ಬರ್ರಿ.
ಅವ್ರು ಹೇಳು ನಮ್ಮ ಗಾಡಿ ಎಂಗೇಜ್ ಐತೆ ಅಂತ ಹೇಳು.
ಅಮ್ಮ, ಅಪ್ಪ ಬರಲಾಗ್ಯಾರ.
ಅವ್ವ, ಏನ್ ಕರ್ಮವ ಯವ್ವ ನಿಮ್ ಜೊತೆ ನಂದು. ನೋಡ ನೋಡ.
ಒಬ್ರು ಕಾಣವ.
ಯಪ್ಪ, ಐಕ ನೋಡ ಮಾಲಕ.
ಓ ನಮಸ್ಕಾರ, ಬರ್ರಿ. ನಮಸ್ಕಾರ.
ನಮಸ್ಕಾರ ರೀ. ನಮ್
ಏನೋ ದೇವಿ ದೇವಸ್ಥಾನ ಪಟ್ಟಿ ಎತ್ತಾಕ ಬಂದ್ರೆ?
ಪಟ್ಟಿ ಅಲ್ಲಿ ಮಾರಾಯ, ಅವ್ನ ಜಾಗ ತಗೊಂಡ್ರೆ ಅಂತ ಕೊಡ್ರಿ, ಅವ್ನ ಮನಿ ಐತಿ.
ಮನಿ ಅವಂದತ್ತಲ್ರಿ ಇದು.
ಇದ ಈ ಮನಿ ಅವಂದಂತ ಯಾರು ಹೇಳಿದ್ರಪ್ಪ?
ಹಾ.
ಯಾರ ಕೇಳ್ತಾ ಡಾಕ್ಯುಮೆಂಟ್ಸ್ ಹೇಳ್ತದಲ್ಲ.
ಓ ಪುಣ್ಯಾತ್ಮ.
ಕೊಡೋ ಮಾರಾಯ, ಹೋಗಿ ಮುಖಕ್ಕೆ.
ನಾ ಡಾಕ್ಯುಮೆಂಟ್
ಅವ್ರ ಅಪ್ಪಾರು ತೀರ್ಕೊಂಡಾರ, ಅವ್ರ ಅಪ್ಪಾರ ಹೆಸರಲ್ಲಿ ಮನಿ ಇತ್ತು, ಅದಕ್ಕೆ ಅವ ಒಬ್ಬನೇ ಅದ ನೀವು ವಾರಸ್ದಾರ.
ಡಾಕ್ಯುಮೆಂಟ್ಸ್ ನೂರು ಮಂದಿ ತೊಗೊಂಡ್ಬರ್ತಾರ, ಅವ್ರವ್ರ ಮನಿ ಬಿಟ್ಕೊಂತ ಹೋಗ್ಬಿಡ್ಲ ನಾನು?
ಈ ಈ ಪೇಪರ್
ಅದು ಚೋಡ ತಿನ್.
ಏಯ್, ನ್ಯೂಸ್ ಪೇಪರ್.
ಇಂಥದ ಇಂಥದ ಪೇಪರ್ ಮೊದಲು ನಮ್ಗೆ ಕೊಟ್ಟ ನಮ್ಗೆ ಅವ ಇಟ್ಕೊಂಡು ಒಳಗಲ್ಲಿ.
ಏ ಪೇಪರ್ ಹಾರ್ಸುದ ನೋಡ್ರಿ, ಬರೇ ಯಾವತ್ತ ಇರ್ತೈತಿ ಪೇಪರ್.
ಏ ಸೀದಾ ಮಾತಾಡ್, ಪೇಪರ್ ಆಡ್ಸೋದತ್ತೇನೆ.
ಏ ಮತ್ತೆ ಯಾಕಂದ್ರ ಮಾತಾಡ್ತಾನ
ಇಲ್ಲಿ ನೋಡಿಲ್ಲ ಸ್ಕೆಚ್ ನೋಡ್ರಿ ಈಗ.
ಇದು
ಇದು ನೋಡ್ರಿ, ಹಿಂಗ ಮೂವತ್ತು, ಹಿಂಗ ಅರವತ್ತು, ಮೂವತ್ತು ಅರವತ್ತರದ್ದು ಒಂದು ಸೈಟ್ ಇದು.
ಹೌದೌದು.
ಇವನ ಹೆಸರಲ್ಲಿ ಐತಿ.
Very good.
ಈಗ ನಾವು ಹಾಲ್ನ್ಯಾಗ ಕೂತೇವಿ, ನೀವು ಇಲ್ಲಿ ಚಾದಾಗ ಕುಂದ್ರಿ.
ಮತ್ತೀಗ ಅದು ಚಾಪಡಿಯಾಗ ಯಾರು ಕುಂಡಿರ್ತಾರ?
ನಿಮ್ಮ ಮಗಳು ಕುಂದ್ರಸ್ರಿ.
ಯಾಕೆ ಬರ್ತಾಳ ಮರ ಇದ್ರಾಗ?
ಅದು ಬಿಡ್ರಿ, ಇಲ್ಲಿ ನೋಡ್ರಿ, ಇವನ ಹೆಸರು ಕಾಣಕತ್ತೈತಿ ಇಲ್ಲಿ.
ಏನ್ ಕಾಣತ್ತ?
ಈಗ ರೀ.
ಅದು ನಮ್ಮ ಅಪ್ಪನ ಹೆಸರು ಐತ್ರಿ, ನಾ ನಮ್ಮ ಹೆಸರು ಮಾಡ್ಕೊ.
ಹಾ, ಇವ್ರ ಅಪ್ಪನ ಹೆಸರು ಐತಿಲ್ಲ.
ಮತ್ತ ಅವ್ರ ಅಪ್ಪ ಹುಟ್ಟಾನಿಲ್ಲವ?
ಹಾ, ಇವ್ರ ಅಪ್ಪ ಬೇಕಲ್ಲ ನಮಗ.
ಅವ್ರ ಅಪ್ಪ ಸತ್ತ ನಮ್ಮರ ಎಲ್ಲಿ ತರುನು?
ನೀ ನೋಡಕ್ ಹೋಗಿದ್ದೆ ಅವ್ರ ಅಪ್ಪ ಹುಟ್ಟ್ಯಾನ ಇವ ಅಂತ ಹೇಳಿ.
ಈಗ ನಿಮ್ಮಿಬ್ರಿಗೆ ಈಕಿ ನಿಮ್ಮ ಮಗಳ ಏನಕ್ ನೀವೇನ್ ಪ್ರೂಫ್ ಕೊಡ್ತೀರಿ?
ಮಗಳ
ಹೆಂಗ್ ಹುಟ್ಟಾಳಕ್ಕಿ?
ಆಕಿದು ಡೆತ್ ಸರ್ಟಿಫಿಕೇಟ್ ಐತಿ ನನ್ನ ಕಡೆ.
ಇದ್ದಕ್ಕಿನ ಸಾಯ ಹೊಡ್ಯಾವ ಡೆತ್ ಸರ್ಟಿಫಿಕೇಟ್.
ಇಲ್ಲ, ಸಿಕ್ಕ ಹೊಡ್ದಂಗ್ ಕಾಣ್ದ, ಸಿಕ್ಕ ನಂದೆ ಅಂತ ಹೇಳಿ.
ಡೆತ್ ಅದಲ್ಲ ಅದು.
ಬರ್ತ್ ಸರ್ಟಿಫಿಕೇಟ್ ಅಪ್ಪ.
ನಾವು ಅದ ಬರ್ತ ತೋರ್ಸಕತ್ತೇವೆ ಈಗ.
ಹಾ.
ಹಾ, ಅವ್ರ ಅಪ್ಪ ಇವ ಹುಟ್ಟ್ಯಾನ ಅನ್ನಕ್ ಬರ್ತ್ ಸರ್ಟಿಫಿಕೇಟ್ ಐತಿ. ತಂದೆ ಸತ್ಯಂದ ಮಗಗ ತಂದೆ ಆಸ್ತಿ ಬರ್ಬೇಕು.
ಬರ್ಬೇಕು.
ಹಾ, ಈಗ ಅವ ಮಗ ಅವನ ಆಸ್ತಿ ಇದು ಮನಿ ಬಿಟ್ಟು ಹೋಗ್ಬೇಕು ನೀವು.
ಅದಕ್ಕೆ ಏನ್ ಮಾಡ್ಬೇಕಂತಾರ, ವಾರಸ ಗಿರಸ ಹರ್ಸ್ಕೊಂಡ್ ತೊಗೊಂಬಪ್ಪ.
ಏ ನೀ ಅದನ್ನೇ ಕೇಳ್ತು ನೀನ್ ಸರ್ಕಾರದವ ಏನ ಮನಿ ಬಾಡಿಗೆ ಐತಿ ಬಿಟ್ಟು ಹೋಗು.
ಏ ಅದ ಹೆಂಗ್ ಬಿಟ್ಟು?
ವಾರಸ ಕೇಳೋದು, ಉತ್ತಾರಿ ಕೇಳೋದು, ಇವ ಯಾರು ನೀನು?
ಏ ಅಣ್ಣ, ನಾವು ಹನ್ನೆರಡು ವರ್ಷ ಆಯ್ತಿ ಮನ್ಯಾಗ ಇದ್ದು.
ಅದ ಬ್ಯಾಸರ ಆಗೈತೆ ಯಾಕ ಯಾತ್ ನಡೀನ ಹನ್ನೆರಡು ವರ್ಷದ ಬಾಡಿಗೆ ಕೊಡು.
ಹ್ಮ್, ಬಾಡಿಗೆ ತುಂಬಿ.
ಹನ್ನೆರಡು ವರ್ಷದ್ದು ಅದು ಎಷ್ಟಾಗುತ್ತೆ ಟೋಟಲ್ ಮಾಡೋದು ತೋರೋ.
ಬಾಡಿಗೆ.
ಗೊತ್ತಿಲ್ಲ, ನಮ್ಮ ಮನೆ ಬಿಟ್ಟು ಹೋಗ್ರಿ, ನಮ್ಮ ಮನೆ ಬಿಟ್ಟು ಹೋಗ್ರಿ ನೀವು, ನಮ್ಮ ಮನೆ ಬಿಟ್ಟು ಹೋಗ್ರಿ.
ಯಪ್ಪ, ಇವು ಸತ್ತ ನೋಡು.
ಏ ಯಾವ ಎದಕ್ಕೆ ಆಯ್ತಿ? ಅಲ್ಲೇ ಸಾಯ್ತಾನೆ ಯಾತ್ರದನವ.
ನಮ್ಮ ಮನೆ ಬಿಟ್ಟೋರಿ, ನಮ್ಮ ಮನೆ ಬಿಟ್ಟೋರಿ, ನಮ್ಮ ಮನೆ ಬಿಟ್ಟೋರಿ, ನಮ್ಮ ಮನೆ ಬಿಟ್ಟೋರಿ,
ತಮ್ಮ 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 ವಿಚಾರ ಮಾಡು, ವಿಚಾರ ಮಾಡು ಸ್ವಲ್ಪ.
ನಮ್ಮ ಮನೆ ಬಿಟ್ಟೋರಿ.
ಹಂಗ ಹೋಗಕ್ ಒಮ್ಮೆ ನಮ್ಮ ಹೋಗಕ್ ಹೆಂಗ್ ಬರ್ತಾ?
ಕೇಳ ಕೇಳೋ ಏನು?
ಮತ್ತೆ ಹೇಳ್ತಿರಲ್ರಿ.
ವಿಚಾರ ಮಾಡು. ಈಗ ನಾವಿಬ್ರು ಹರಿದವ್ರದ್ರು ಹೊಕ್ಕಿವಿ, ಪಾಪ ವಯಸ್ಸಿನ ಹುಡುಗಿನ ತಗೊಂಡು
ನಾವು ಕರ್ಕೊಂಡು ಯಾಕೆ ಚಿಂತೆ ಮಾಡ್ತೀವಿ?
ಹಂಗ ಹೇಳ್ರಿ, ಮಾತಾಡ್ರಿ.
ಹರಿದವ್ರು ಬೇರೆ, ವಯಸ್ಸಿನ ಹುಡುಗಿ ಬೇರೆ, ಆಕೆ ಮುದುಕಿ
ವಯಸ್ಸಿನ ಹುಡುಗಿ ಅಂತ ಹೇಳ್ರಿ ನಾ ಅದೆಲ್ಲ ಅಲ್ಲ ಮಾತಾಡ್ತೀನಿ ನಾ. ನಂಗೆ ಹೇಳ್ರಲ್ಲ, ಹಂಗ ರಿಕ್ವೆಸ್ಟ್ ಮಾಡ್ಕೊರಿ ನೀವು. ಆಗಳ ಆರ್ಡರ್ ಮಾಡ್ಯಾರ ನನಗ್ರಿ.
ಒಂದು ಪ್ಲಾನ್ ಹೇಳಿ.
ಹಾ ರೀ.
ಹುಡುಗಿನೂ ಚಂದ ಅದಳ, ಸುಮ್ಮ ಮಾಡ್ಕೊಂಡು.
ನಾ ಹೇಳಿದ್ರಿ ಇಲ್ಲಿ ಕಾ ನಿಮ್ಮ ಮಗಳು ಕೊಟ್ಟು ಮದ್ವಿ ಮಾಡ್ಬಿಡ್ರಿ.
ಆಟ ಮಾಡ್ಬಿಡೋ ಮಾರ್ರೆ.
ತೋ, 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 ತೋ. ಇನ್ನೂ ಬೇಕಾದ್ರೆ ನನ್ನ ಮಗಳನ್ನ ಕಲ್ಲು ಕಟ್ಟಿ ಭಯ ಹೋಗಿದ್ರ ಕರೆ ಈ ಮಗ ಕೊಡುದ್ರು.
ಯಾ ಕುಮಾರ ನಮಗೇನಾಗ್ಯದ?
ನೀ ಯಾರ? ನೀ ಯಾರು?
ಏ ನಾಲ್ಕು ಮಂದಿ ನಾಲ್ಕು ಮಂದಿ ನಾಲ್ಕು ತರ ಮಾತಾಡ್ತೇವೆ ನಾವು. ಸ್ವಲ್ಪ ನ್ಯಾಯ ಬಗೆಹರ್ಸಕ್ ಬಂದೇವಿ.
ಯಾ ನ್ಯಾಯ ಬಗೆಹರ್ಸವ?
ಏ, ನೀ ಯಾವ
ಅಣ್ಣ, ನಿನಗೊಂದು ಮಾತು ಹೇಳ ಏನ ಈಗ?
ಏನು ಮುಗಿಲೆ ನೋಡ್ರಿ ದಪ್ಪ ದಪ್ಪ ಅದಾರ. ಪಟ್ ಪಟ್ ಬಡ್ದು ಹೋದ್ರೆ ಏನ್ ಮಾಡ್ತಾರೆ?
ಏ
ಅದೇನಿಲ್ರಿ, ಎಲ್ಲ ಹಾಕಂದೈತಿ ಹೇಳತ್ತೀನ.
ನೋಡು, ಯಾರ ನಮ್ಮನೆ ಹೊಡಿತಲ್ಲ.
ನಮಗೂ ಒಳ್ಳೇದು. ಯಾರು ನನಗೆ ಹೊಡೆದ್ ನೋಡಿಲ್ರಿ ಆಗಳೇ.
ನಮ್ಮ ಮನೆ ನಾನು ನೇತಿ ಬರೋ ಮುಟ್ಟಿದ್ರೆ ರೂಮ್ ಕೆಲಸ ಮಾಡ್ತೀನಿ ನೀ.
ನಿಂಗೆ ಬೇರೆ ಇಲ್ರಿ ಅಣ್ಣ, ಅದು ಯಾವ ಯಾವಾಗ ಬಿಡ್ತೀರಿ? ನಾ ಪೇಪರ್ ರೀ.
ಈಗ ನೋಡ್ರಿ, ಇವ್ರ ಹೆಸ್ರ ಮ್ಯಾಗ ಎಲ್ಲ ಐತಿ ನೋಡ್ರಿ. ಬೇಕಾದ್ರೆ ನೋಡಿ ಏಟಾಯ್ತು?
ಇದು ಹನ್ನೆರಡು ವರ್ಷ ರೀ, ಹನ್ನೆರಡು ತಿಂಗಳ, ಹನ್ನೆರಡು ಹನ್ನೆರಡು ನೂರ ನಲ್ವತ್ನಾಲ್ಕು, ನೂರ ನಲ್ವತ್ನಾಲ್ಕು ಒಂದು ಎಂಟ್ನೂರು ರೀ ತಿಂಗಳ. ಎಂಟ್ನೂರು ರೂಪಾಯಿ ಬಾಡಿಗೆ ಐತ್ರಿ ಅವಾಗ ನಾ ಅಪ್ಪಾರ್ ಹೇಳ್ದಂಗ.
ಏಟಾಯ್ತು?
ಎಂಟ್ನೂರು.
ಒಂದು ಲಕ್ಷ
ಒಂದ್ ಲಕ್ಷದ ಹದಿನೈದು ಸಾವಿರದ ಎರಡ್ನೂರು ರೂಪಾಯಿ ಹಾಕದ್ರಿ. ಎರಡ್ನೂರು ರೂಪಾಯಿ ತೆಗೆದು ಒಂದ್ ಲಕ್ಷ ಹದಿನೈದು ಸಾವಿರ ಕೊಟ್ಟು.
ಅಲ್ಲೋ, ಮೊಬೈಲ್ ನಿಮ್ದು, ಕ್ಯಾಲ್ಕುಲೇಟರ್ ನಿಮ್ದು, ಯಾವ ನಂಬರ್ ಹೊಡೆದ್ರ ನಂಗೆ ತೋರಿಸ ತೋರಿಸ.
ನಿಂದ್ರಾಗ
ನೀವೇ ಲೆಕ್ಕ ಮಾಡ್ರಿ, ಹನ್ನೆರಡು ತಿಂಗಳ ಹನ್ನೆರಡು ವರ್ಷ.
ಲೆಕ್ಕ ಮಾಡಿ ಮಾಡಿ ಎಲ್ಲ ಹೋಗ್ಯಾವಪ್ಪ. ನೀವು ಎಷ್ಟು ಹೇಳ್ತೀರಿ ಹೇಳ್ರಿ ಲಾಸ್ಟಿಗೆ?
ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಆಗೈತ್ರಿ ಬಾಡಿಗೆ. ನನಗೆ ಹದಿನೈದು ಸಾವಿರ ಬ್ಯಾಡ್ರಿ, ಒಂದ್ ಲಕ್ಷ ರೂಪಾಯಿ ಕೊಡ್ರಿ.
ಹಾಂ.
ಒಂದ್ ಲಕ್ಷ ಹದಿನೈದು ಸಾವಿರ.
ಒಂದ್ ಲಕ್ಷ ಹದಿನೈದು ಸಾವಿರ.
ಹದಿನೈದು ಸಾವಿರ ನಮಗೆ ಮ್ಯಾಗಿನ ಕೊಡ.
ಏ ಇಲ್ರಿ, ಎರಡ್ನೂರು ರೂಪಾಯಿ ಮ್ಯಾಗಿನ ತೆಗೀರಿ.
ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡು.
ಅಯ್ಯೋ, ಇನ್ನೊಂದು ಲಕ್ಷ ರೂಪಾಯಿ ಹಾಕಿದ್ರೆ ಹೊಸ ಮನೆ ಕಟ್ಟಿಸಿದಿಲ್ಲ ನಾವು.
ಕೊಟ್ಟಿಸ್ಕೋಲ್ಲ, ನಿನಗೆ ಯಾರು ಬೇಡ ಅಂದ್ರೆ.
ಕೊಟ್ಟು ಸೋರಿ, ನೀವು ಕೊಟ್ಟು ಸೋರಿ.
ಹೊರಗೆ ಹೋದ್ಮೇಲೆ ಕಟ್ಸ್ಕೋ.
ಹಂಗಲ್ಲ.
ಈ ಸದ್ಯಕ್ಕೆ ಈ ಮನಿ ವ್ಯಾಲ್ಯೂಯೇಷನ್ ಹದಿನೈದು ಲಕ್ಷ ರೂಪಾಯಿ ಐತಿ.
ಹಾ.
ಹದಿನೈದು ಲಕ್ಷ?
ಹೌದು.
ಇನ್ನ ಕಮ್ಮಿ ಹೇಳತ್ತಣ್ಣ ನೀ.
ಸುಮ್ಮನೆ ಆಟ್ರ ಕೊಡಕ್ಕಾಗಲ್ಲ, ಅವ್ನು ಬಿಟ್ಟು ಹೋಗ್ತಾನೆ ಸುಮ್ಮನೆ. ಹದಿನೈದು ಲಕ್ಷ ರೂಪಾಯಿ ಕೊಡು, ಮನಿನೇ ತೊಗೊಂಬಿಡು, ಅವನ ಹೆಸರಲ್ಲೇ ಬರೋದು ಕೊಟ್ಬಿಡು.
ಮತ್ತೆ ಏನ್ರ ಪರಿಹಾರ ಏನ್ರ ಇದ್ರ ಹುಡುಕಿ.
ಬಾಡಿಗೆ ಕೊಡು.
ಒಂದ್ ಲಕ್ಷ ರೂಪಾಯಿ ಬಾಡಿಗೆ ಕೊಡ್ರಿ ಮೊದಲು.
ಇಲ್ಲ, ಬಾಡಿಗೆ ಕೊಡಕ್ ಆಗುದಿಲ್ಲ.
ಬೆಸ್ಟ್ ಪರಿಹಾರ ಹೇಳ.
ಮನೆ ಮಾಡ್ಕೊಂಬಿಡ ಮರೆ.
ಸುಮ್ಮನೆ ನಿಮ್ಮ ಹುಡುಗಿ ನಾವು ಕೊಟ್ಟು ಮನ್ಯಾಗ ಇಟ್ಕೊಂಡು.
ಅಷ್ಟ ಮಾಡಕ್ ಬರುತ್ತೆ. ಏನು ಮಾತಂತ ಆಡ್ತಿರು ಮಾರ್ರೆ, ವಿಚಾರ ಮಾಡ್ರಿ. ನನ್ನ ಮಗಳ ಹಂಗೆ ಗಿಣಿ ಗಿಣಿ ಸಾಕಿದಂಗ ಸಾಕಿನಿ, ಹೋಗಿ ಹೋಗಿ ಈ ಮಗನ ಗಿಡಗಂಗ ಯಾಕೆ ಕೊಡ್ಲಿ?
ಮತ್ ನೀವು ಗಿಣಿ ಸಾಕದ ಸಾಕಿರಿ ನಮ್ಮನೆ, ಉಡ ಸಾಕದ ಸಾಕಿರಿ ಏನ್ರಿ ನಮ್ಮನೆ?
ಓ
ಅಲ್ಲಾಗ ಕೊರ್ಯಾಗ.
ಅವ್ನ್ ಹೆಂಗ್ ಹೇಳುದು ಅವಿ?
ಏನ್ ಹೆಂಗೆ ಹೇಳೋದು, ಹೆಂಗೆ ಹೇಳೋದಿಲ್ಲ?
ಇಲ್ರಿ, ನಮ್ಗ್ ರೊಕ್ಕ ಕೊಡ್ರಿ. ನಾ ಮೂರ್ ಆಪ್ಷನ್ ಕೊಡ್ತೀನಿ ರೀ.
ಹಾ, ಮೂರ್ ಆಪ್ಷನ್ ಕೊಡು.
ಆಪ್ಷನ್ ಎ ರೊಕ್ಕ ಕೊಡ್ರಿ, ಆಪ್ಷನ್ ಬಿ ಮಗಳು ಕೊಡ್ರಿ, ಆಪ್ಷನ್ ಸಿ ಹದಿನೈದು ಲಕ್ಷ ರೂಪಾಯಿ ಕೊಡ್ರಿ, ಆಪ್ಷನ್ ಡಿ ಮನಿ ಬಿಟ್ಟು ಹೋಗ್ರಿ.
ಹಾ.
ಮನೆ ಬಿಟ್ಟವ್ರು.
ನಾಲ್ಕರಾಗ ಯಾವ ಚೂಸ್
ಈಗ ಮೂರ್ ಹೇಳಿ ಮತ್ತೆ ನಾಲ್ಕನೇದು ಯಾಕೆ ಬಂತು ಎಕ್ಸ್ಟ್ರಾ ಅದ?
ಹೌದು, ಮತ್ತೆ ಅದು ಎಕ್ಸ್ಟ್ರಾ ನಂದು ಮ್ಯಾಗಿಂದು ಅವ್ನ್ ನೆನಪರ್ದ.
ಮಗಳು ಇಟ್ಟು ಕೊಟ್ಬಿಡ್ರಿ ನಾವು.
ಏ ಹ್ಞೂ ಅಂತ ಹ್ಞೂ ಹ್ಞೂ ಹ್ಞೂ.
ಏ ಇಲ್ಲಪ್ಪ ಇಲ್ಲಪ್ಪ.
ಹಾ ಮತ್ತು ಒಂದಾರ ಹ್ಞೂ ಅನ್ ಹೋಮಾರ, ಯಾವ್ದಕ್ಕೂ ಹ್ಞೂ ಏನಲ್ಲ.
ಹೆಂಗ ಅಂತಾರ?
ಆಯ್ತು, ರೊಕ್ಕ ಕೊಡ್ರಿ ನಮಗೂ. ನಮ್ಗೇನ್ ಹೆಣ್ಣು ಕೊಡೋಲ್ಲ.
ರೊಕ್ಕ ಕೊಡೋದು ಆಗೋದಿಲ್ಲ, ಸುಮ್ ಹ್ಞೂ ಅಂತ ಮಾಡಿ ಇಟ್ಕೊಂಡ್ ಬಿಡ್ರಿ. ಇಲ್ಲಿ ಅವ ಎಲ್ಲಿ ಹೋಗ್ತಾನ?
ಅವಿ, ನಾ ಈಗ ಒಂದ್ ತೀರ್ಮಾನಕ್ಕೆ ಬಂದೀನಿ.
ಏನು?
ನಡಿ ಒಳಗ.
ಏನ?
ಮಾತಾಡೋದು ಒಳಗ ನಡಿ.
ಯಾವ ಮಾತಾಡ್ತೀವಿ? ಇಲ್ಲೇ ಮಾತಾಡ್ರಿ. ನಾ ಕೊಡಂಗಿಲ್ಲ ಅಂತ ಹೇಳಕತ್ತೀನಿ ನೋಡ್ರಿ ನಿಮಗ. ಇಲ್ಲಿ ನೋಡ್ರಾಗ.
ಬಾ ಒಳಗೆ ಹೋಗ್ ಮತ್ತೆ.
ಯಾಕೋ ಏ ಇನ್ನ ಕೊಟ್ಟು ಕೊಡಾಕರ ರೆಡಿ ಅಲ್ಲಿ ಹೋ ಮಾರ್ರೆ, ಹಂಗೆ ತಗೊಂಡೆ ಹೊಂಟಿಲ್ಲ.
ಯಪ್ಪ, ನನ್ನ ಹುಡುಗ ಇಷ್ಟ ಆಗ್ಯಾನ.
ನಿಮಗಲ್ರಿ ಅಂತ ಅವ್ರ ಹುಡುಗಿಗೆ ಇಷ್ಟ ಆಗ್ಬೇಕು.
ಅಯ್ಯೋ, ಅಕ್- ಅಕ್ಕಿಗೆ ಇಷ್ಟ ಆಗ್ಯಾನ. ಆ, ಅಲ್ಲ, ನಾ ಮದ್ವಿ ಮಾಡ್ತೀವಿ.
ಹಾ, ಮಾಡಿ.
ಅಲ್ರಿ, ಒಳಗ್ ಹೋಗ್ಬೇಕಾದ್ರೆ ರುದ್ರಮ್ಮ ದೇವಿ ಗತಿ ಹೋದ್ರು, ಹೊರಗ್ ಬರ್ಬೇಕಾದ್ರೆ ಶಾಂತಮ್ಮ ದೇವಿ ಗತಿ ಹೋದ್ರೆ ಹೆಂಗ್ರಿ ಇದು?
ಏ, ಅದು ಭಾಳ ಕೆಟ್ಟ ತ್ರಾಸ ಐತಿ. ಒಳ ಪಕ್ಕ ಬರ್ಬೇಕಾದ್ರೆ ಬೆವರು.
ಬರ್ತೇವ್ರಿ.
ಬರ್ರಿ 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 ಬರ್ರಿ. ಏ ಈ ಈ- ಯಪ್ಪ, ಈ- ಈ- ಹೋಗ್ಲಿ ಬಿಡು. ಏ, ಹೋಗ್ಲಿ ಬಿಡು,
ಏನು ಭಯ ಭಕ್ತಿ ಹೋ ಮರ ಮಾವನ್ ಮ್ಯಾಗ.
ಯಪ್ಪ, ಯಪ್ಪ, ಯಪ್ಪ.
ಹಿಂದ್ ಹೆಂಡತಿದ ಒಂದ್ ಬಿಡಪ್ಪ ಹಂಗೆ. ಏಯ್ ಏನೇನ.
ಏ, ನಡಿ.
ಬಾ ಬಾ, ಸಾಕ್ ಬಾ.
ಬರ್ಕೋತಿರಪ್ಪ, ನಿಂದ ಮನೆ ಅಂತ ತಿಳ್ಕೊ- ಮತ್ತೆ ಯಾಕೆ ಬರ್ತೀವಿ? ನಡಿ.
ಇಲ್ರಿ, ಬರ್ತೇನೆ, ನಡೀತೇನೆ. ಮನೆ ಎಲ್ಲ ಬಳಗ ಕರ್ಕೊಂಡ್ ಬರ್ತೀನಿ.
ಮನಿ ಬಳಗ
ಹಾ, ಬರ್ತಾವ.